ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಅಡ್ವಾನ್ಸಾಗಿ ಎಲ್ಲ ಅಣ್ಣ ತಮ್ಮಂದಿರ ಅಕ್ಕ ತಂಗಿಯರಿಗೆ ಗೌರಿ ಗಣೇಶ ಹಬ್ಬದ ಅಡ್ವಾನ್ಸಾಗಿ ವಿಶೇಷ ಹೇಳ್ತಾ ಇದ್ದೀನಿ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇನ್ನೂರೈ ಇನ್ನೂರೈವತ್ತು ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅದಕ್ಕೆ ನನಗೆ ಸಪೋರ್ಟ್ ಮಾಡಿದಂಥ ಎಲ್ಲ ಅಣ್ಣ ತಮ್ಮ ಅಕ್ಕ ತಂಗಿಯರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you friends. ಹಾಗೆ ನಾನು ಇವತ್ತೊಂದು ಸಣ್ಣದಾಗಿ ಒಂದು ಶಾಪಿಂಗ್ ಮಾಡ್ಕೊಂಡ್ಬಂದೆ. ಶಾಪಿಂಗ್ ಅಂತ ಏನಿಲ್ಲ, ಪೂಜೆ ಸಾಮಾನು ತೊಗೊಂಡು ಬಂದೆ. ಅದನ್ನೇ ದೊಡ್ಡದಾಗಿ ಶಾಪಿಂಗ್ ಅನ್ಕೋತೀನಿ ನಾನು. ಸ್ವಲ್ಪ ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದೆ. ನಾಳೆ ಬೆ ಮತ್ತೀಗ ಹಾಗೆ ಎಲ್ಲ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿದೆ. ಮುಗಿಸಿ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡೆ. ಫ್ರೂಟ್ಸ್ ರೇಟೆಲ್ಲ ತುಂಬಾ ಆಗೋಗಿದೆ. ನಾನು ಈ ಸಲಿನೇ ಗೌರಿ ಹಬ್ಬದಲ್ಲಿ ಇಷ್ಟೊಂದು, ಹೋದ ಸಲ ಗೌರಿ ಹಬ್ಬದಲ್ಲಿ ಹೂವಿನ ರೇಟು ನೀವು ನಂಬ್ತೀರ ಬಿಡ್ತೀರ ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಇತ್ತು. ಈ ಸಲ ನೂರು ಹೂವು ಒಂದು ಮಾರು ಶಾವಂತಿಗೆ ಹೂವು ನೂರೈವತ್ತು ರೂಪಾಯಿ ಇದೆ. ಮತ್ತು ಹಾಗೆ ಎಲ್ಲ ರೇಟು ಜಾಸ್ತಿ ಆಗಿದೆ. ಹಣ್ಣು ವರಲಕ್ಷ್ಮಿ ಹಬ್ಬದ ದಿನ ಆ ಟೈಮಲ್ಲೇ ಕಡಿಮೆ ಇತ್ತು, ಈಗ ಇನ್ನೂ ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ನಾನೆಲ್ಲ ಸೇರಿ ಒಂದು ಕೆ ಜಿ ತೊಗೊಂಡು ಬಂದೆ ಈ ಸಲ. ಬರೀ ಸಿಂಪಲಾಗಿ ಮಾಡೋಣ ಅಂತಂದ್ಬಿಟ್ಟು. ಸಿಂಪಲ್ ಅಂದರೆ ಸಿಂಪಲ್ಲೇ ಪೂಜೆ ಈ ಸಲ. ಯಾಕೋ ಅಂದರೆ ನನಗೆ ಒಂದು ಸ್ವಲ್ಪ ಮನಸ್ಸೇ ಸರಿ ಇಲ್ಲ, ಏನು ಹಬ್ಬ ಮಾಡೋಕ್ಕೂ ಇಷ್ಟ ಇಲ್ಲ, ಯಾವುದ್ರ ಮೇಲೂ ಆಸಕ್ತಿ ಇಲ್ಲ, ಏನು ಅಂತ ತುಂಬಾ ಬೇಜಾರಾಗ್ಬಿಟ್ಟೈತೆ. ಹಾಗೆ ಮಡ್ಲಕ್ಕಿ ಸಾಮಾನು ಬೇಕಲ್ಲ, ಇದೊಂದು ತೊಗೊಂಡು ಬಂದೆ, ಇದೊಂದು ತೊಗೊಂಡ್ಬಂದೆ. ಪೂಜೆ ಸಾಮಾನಿಗೆ ಏನೇನು ಬೇಕೋ ಗೆಜ್ಜೆ ವಸ್ತ್ರ, ಮತ್ತು ಹಾಗೆ ಅಡಿಕೆ ತರಬೇಕಾದ್ರೆ ಬಟ್ಲು ಅಡಿಕೆಲೇ, ಮಡ್ಲಕ್ಕಿ ತುಂಬಬೇಕಾದ್ರೆ ಬಟ್ಲಕ್ಕಿ ಅಡಿಕೆನೇ ಇಡಬೇಕು. ವರಲಕ್ಷ್ಮಿ ಹಬ್ಬದಲ್ಲಾದರೂ ಅಷ್ಟೇ, ಗೌರಿ ಹಬ್ಬದಲ್ಲಾದರೂ ಅಷ್ಟೇ. ಹಾಗೆ ಬೆಲ್ಲ, ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದೆ. ಇದು ಮಾತ್ರ ತೋಟದಲ್ಲಿ ತೊಗೊಂಡು ಬಂದಿದ್ದು, ಇಷ್ಟು ತೋಟದಲ್ಲಿ ತೊಗೊಂಡು ಬಂದಿದ್ದು. ಸೀತಾಫಲ ಎಲ್ಲ ತೋಟದಲ್ಲಿ ತಂದಿದ್ದು. ಹಾಗೆ ನಾನು ದೇವ್ರ ಸಾಮಾನೆಲ್ಲನೂ ತೊಳೆದು ನೀಟಾಗಿ ವಾಶ್ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆನೇ ಬೇಗ ನಾಲ್ಕು ಗಂಟೆ ಐದು ಗಂಟೆ ಒಳಗೆ ಪೂಜೆ ಮಾಡಲಿಕ್ಕೆ. ಬೆಳಗ್ಗೆ ಎದ್ದು ಏನು ಇದು ಮಾಡೋಕ್ಕಲ್ಲ. ಯಾವ ವರ್ಷನಾದರೂ ಅಷ್ಟೇ ನಾನು ಐದು ಗಂಟೆಗೆ ಗೌರಿ ಬಾಗಿನ ಇಟ್ಬಿಡ್ತೀನಿ. ಹಳ್ಳಿಲಾದರೆ ನಾವು ದೇವಸ್ಥಾನಕ್ಕೆಲ್ಲ ಹೋಗ್ತಿದ್ವಿ, ಗೌರಿ ಬಾಗಿನ ಕೊಟ್ಬಿಟ್ಟು ಬರ್ತಿದ್ವಿ. ಐದು ಗಂಟೆಗೆ ಹೋಗಿ ಗೌರಿ ಬಾಗಿನ ಕೊಟ್ಬಿಟ್ಟು ಬರ್ತಿದ್ರು. ಇಲ್ಲಿ ಸಿಟೀಲಿ ಎಲ್ಲೋ ಆಗುತ್ತೆ. ಮತ್ತು ಇನ್ನೊಂದು ಕೆಲವು ಕಡೆ ನಮ್ಮ ಹುಣಸೂರು ಆ ಕಡೆ ಸೈಡೆಲ್ಲ ಸಂಜೆ ಮೇಲೆ ಗೌರಿ ಬಾಗಿನ ತೊಗೊಂಡೋಗಿ ಕೊಡ್ತಾರೆ. ತುಂಬ ಕಡೆ ಹಳ್ಳಿ ಕಡೆಲಿ ಬೆಳಗಿನ ಜಾವ ಐದು ಗಂಟೆ ನಾಲ್ಕು ಗಂಟೆಯಿಂದನೂ ಮೂರು ಗಂಟೆಯಿಂದನೂ ಸ್ಟಾರ್ಟ್ ಮಾಡ್ತಾರೆ ಗೌರಿ ಬಾಗಿನ ಬಿಡಲಿಕ್ಕೆ. ಗೌರಿಗೆ ಬಾಗಿನ ಗೌರಿ ಗುಡಿಗೆ ಹೋಗಿ ಬಾಗಿನ ಬಿಟ್ಬಿಟ್ಟು ಬರ್ತಾರೆ, ಕೊಟ್ಬಿಟ್ಟು ಬರ್ತಾರೆ. ಮತ್ತು ಕೆಲವು ಕಡೆ ಸಂಜೆ ಮೇಲೆ ಗೌರಿ ಬಾಗಿನ ಕೊಡ್ತಾರೆ, ಆರು ಗಂಟೆ ಐದು ಗಂಟೆ ಮೇಲೆ ಗೌರಿ ಬಾಗಿನ ಕೊಡೋಕೆ ಹೋಗ್ತಾರೆ.
ಸಾಮಾನ್ಯ ಫ್ರೆಂಡ್ಸ್, ಇಲ್ಲಿ ಎಲ್ಲಿ ಅಂತ ನಮಗೆ ಗೊತ್ತಿಲ್ಲ ಮೈಸೂರಲ್ಲಿ. ಹಾಗಾಗಿ ನಾವಿಲ್ಲಿ ನಾನೇನು ಅಂದರೆ ಗೌರಿ ಬಾಗಿನನ ಮನೇಲೇ ಇಟ್ಟು ಮೂರು ದಿನ ಆದಮೇಲೆ ಹರಿಯೋ ನೀರಿಗೆ ಬಿಟ್ಬಿಟ್ಟು ಬರ್ತೀನಿ ಅಷ್ಟೇ. ಫಸ್ಟ್ ನನ್ನ ತಂಗಿ ಇದ್ಲು, ನನ್ನ ತಂಗಿ ಕೊಡುವೆ ನಾನು ಬಾಗಿನ. ತಂಗಿ ಇಲ್ಲ, ಅವಳು ತೀರೋಗಿ ಹದಿನಾಲ್ಕು ವರ್ಷ ಆಯಿತು. ಹಾಗಾಗಿ ಬಾಗಿನ ಕೊಡೋರಿಗೆ ಅಂತೂ ಏನಿಲ್ಲ. ನೋಡಿ, ನಮ್ಮನೇಲಂತೂ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಅಂತ ಅಷ್ಟು ಬರೀ ಚಿಕ್ಕದು ಚಿಕ್ಕ ಚಿಕ್ಕದು ವಿಗ್ರಹಗಳೇ ಜಾಸ್ತಿ ತುಂಬಿಸ್ಕೊಂಬಿಟ್ಟಿದ್ದೀನಿ. ನಂದೊಂದು ಕೆಟ್ಟ ಹ್ಯಾಬಿಟ್ ಏನು ಗೊತ್ತಾ, ಎಲ್ಲೇ ದೇವಸ್ಥಾನಕ್ಕೆ ಹೋದ್ರೂ ಚಿಕ್ಕ ಚಿಕ್ಕದು ದೇವ್ರ ಸಾಮಾನುಗಳು ಸಿಗುತ್ತಲ್ಲ, ಫೋಟೋಸ್ಗಳು ಬರುತ್ತಲ್ಲ, ಯಾವುದೇ ದೇವಸ್ಥಾನಕ್ಕೆ ಹೋದರೂ ಆ ಚಿಕ್ಕ ಚಿಕ್ಕ ಫೋಟೋಗಳನ್ನ ತೊಗೊಬರೋದು. ಹಾಗಾಗಿ ನಮ್ಮ ಮನೇಲೆಲ್ಲನೂ ಫೋಟೋಗಳನ್ನೆಲ್ಲ ತೆಗೆಸ್ಬಿಟ್ಟು ಈಗ ಚಿಕ್ಕ ಚಿಕ್ಕ ಒಂದು ಮೂರು ನಾಲ್ಕು ಫೋಟೋ ಇಟ್ಕೊಂಡಿದ್ದೀನಿ. ರಾಯರ ಫೋಟೋ, ನಮ್ಮ ಮನೆ ದೇವ್ರ ಫೋಟೋ ಮತ್ತು ಲಕ್ಷ್ಮಿ ಫೋಟೋ ಇಟ್ಕೊಂಡಿದ್ದೀನಿ. ರಾಯರದು ಹಾಲಲ್ಲಿ ಒಂದು ಇಟ್ಕೊಂಡಿದ್ದೀನಿ, ಮತ್ತು ನಮ್ಮ ಇದ್ರದ್ದು ಬಸವಣ್ಣನ ಫೋಟೋ ಇಟ್ಕೊಂಡಿದ್ದೀನಿ. ಅದೇ ಹೇಳ್ತಿಲ್ಲ, ಎಲ್ಲೇ ಹೋದ್ರೂ ಚಿಕ್ಕ ಚಿಕ್ಕ ಫೋಟೋಸ್ಗಳು, ಎಲ್ಲೇ ಹೋದರೂ ಚಿಕ್ಕ ಚಿಕ್ಕ ಫೋಟೋಗಳು ಎತ್ಕೊಂಬರ್ತಿದ್ದೆ. ಅದನ್ನು ತೊಗೊಂಡೋಗೆಲ್ಲ ಇಟ್ಟು ಇವಾಗೆಲ್ಲ ತೊಗೊಂಬಂದು ಈಗಂತೂ ಚಿಕ್ಕ ಚಿಕ್ಕದು ವಿಗ್ರಹಗಳು ಇಟ್ಕೊಂಡಿದ್ವಲ್ಲ, ಅದು ತೊಳೆಯೋದೇ ನಮ್ಮ ಸಂಕಟ. ಹಬ್ಬ ಬಂತು ಅಂತಂದರೆ ಬರೀ ಕ್ಲೀನಿಂಗು ಕ್ಲೀನಿಂಗು, ಎಷ್ಟು ಕ್ಲೀನ್ ಮಾಡಿದ್ರು ಸಾಲಲ್ಲ. ನಾನು ಅಷ್ಟರಲ್ಲಿ ಈ ಕಡೆ ವೀಡಿಯೋ ಮಾಡಿಕೊಂಡು ಈ ಕಡೆ ಇದು ಮಾಡಿಕೊಂಡು ಎಲ್ಲ ಇದು ಮಾಡ್ತಾಯಿದ್ದೆ. ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು, ಮತ್ತು ಇವತ್ತು ಎಲ್ಲ ಸ್ವಲ್ಪ ಕ್ಲೀನಿಂಗೇ ಆಗೋಯಿತು. ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತೇ ಬೆಳಿಗ್ಗೆ ಎದ್ದ ತಕ್ಷಣ ಬೇಗ ಎದ್ದು ಪೂಜೆ ಮಾಡೋದು ಒಂದೇ. ಹಬ್ಬ ಅಂತೂ ಬೇಡ, ಖುಷಿ ಅಷ್ಟೇ. ಕ್ಲೀನ್ ಮಾಡೋಕ್ಕೆ ಮಾತ್ರ ತುಂಬ ಸಂಕಟ. ಏನು ಮಾಡೋಕ್ಕಾಗುತ್ತೆ, ಆದರೂ ಮಾಡಲೇಬೇಕಲ್ಲ ಹಬ್ಬ. ನೋಡಿರಿ ನಮ್ಮನೇಲಿ ಎಷ್ಟು ಪೂಜೆ ಸಾಮಾನು ಇಟ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಅಷ್ಟಿದ್ದಾವೆ. ಅಷ್ಟೆಲ್ಲನೂ ಕ್ಲೀನ್ ಮಾಡಿದ್ದೀನಿ. ಎಲ್ಲನೂ ಅಲ್ಲಲ್ಲೇ ಉಡೆ ಹಾಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲನೂ ಇವಾಗ ರೆಡಿ ಮಾಡ್ಕೊತೀನಿ. ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲ ಖುಷಿ ಖುಷಿಯಾಗಿ ಹಬ್ಬ ಮಾಡಿ, ಆಯಿತಾ? Okay friends, bye, good night.